ಶ- ಶರಣು ಹೇಳೇವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದ ಗದ್ದಲ ಹೇ ಸದ್ದ ಗದ್ದಲ ಏ ತಮ್ಮ, ಸದ್ದ ಗದ್ದಲ ಮಾಡಬೇಡ್ರಿ ಆಟದೊಳಗ, ಸದ್ದ ಗದ್ದಲ ಮಾಡಬೇಡ್ರಿ ಆಟದೊಳಗ. ಸಣ್ಣ ಮಕ್ಕಳು ನಾವು, ಸಣ್ಣ ಮಕ್ಕಳು ನಾವು, ಹೇ ಸಣ್ಣ ಮಕ್ಕಳು ನಾವು, ಬಣ್ಣಕ್ಕೆ ಹೆದರೋರು ಚೆನ್ನಾಗಿ ಕೇಳಲಿ ನಮ್ಮ ಕವನ, ಚೆನ್ನಾಗಿ ಕೇಳಲಿ ನಮ್ಮ ಕವನ. ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡ್ರಿಪ್ಪ ಅಣ್ಣಾರ.
This time no mistake.
Hello
ಏಯ್, ನಾರಾಯಣ ಮೀಟಿಂಗಲ್ಲಿದ್ದಾರೆ. ಏಯ್, ಇದು ಕಿಬಿ ಕಿರ್ತಿ ರೀಲ್ಸ್ ಕಳಿಸಿದ್ದೆ ನೋಡಿದ?
ಅದೇ ಆನ್ಸರ್ ವಿತ್ ಹ್ಞೂ ನೋಡಿದ್ದೀನಿ.
ಹಾಂ, ಅವಳೆ ಅವಳೆ. ನಿಲ್ಲಿ ನಿಲ್ಲಿ, ಎಲ್ಲಿ ಹೋಗ್ತಿದ್ದೀರಾ?
ನಾವು ನಾರಾಯಣನ ನೋಡಲು ಬರುತ್ತಿದ್ದೇವೆ.
ಸೆಕೆಂಡ್ ಸರ್.
ಕ್ಷಮಿಸಿ, ನಾರಾಯಣ ಇವಾಗ ಪ್ರಾಡಕ್ಟ್ ರೆಟ್ರೋಸ್ಪೆಕ್ಟಿವ್ ಮೀಟಿಂಗ್ ಅಲ್ಲಿ ಇದ್ದಾರೆ. ಅಟ್ಲೀಸ್ಟ್ ಜಿರಾ ಟಿಕೆಟ್ ಕ್ರಿಯೇಟ್ ಮಾಡಿದ್ರಾ?
ಹೌದು, ಸರ್ವಿಸ್ ಪೋರ್ಟಲಲ್ಲಿ ಇನ್ಸಿಡೆಂಟ್ ಕ್ರಿಯೇಟ್ ಮಾಡಿದಾರಾ? ಇನ್ಸಿಡೆಂಟ್ ಕ್ರಿಯೇಟ್ ಮಾಡಿದ್ರೆ ಮಾತ್ರ ಒಳಗಡೆ ಬನ್ನಿ.
ನಾವು ಮಾನಸ ಪುತ್ರರು, ನಾವು ಅಜೈಲ್ ಪ್ರೊಸೆಸ್ ಫಾಲೋ ಮಾಡುವುದಿಲ್ಲ.
ಏನೇ ಆಗಲಿ ನಿಯಮ ಅಂದ್ರೆ ನಿಯಮ. ಅಟ್ಲೀಸ್ಟ್ ಕ್ಯಾಲೆಂಡರ್ ಬ್ಲಾಕ್ ಮಾಡಿ ಮೀಟಿಂಗ್ ರಿಕ್ವೆಸ್ಟ್ ಕಳಿಸಿದ್ರಾ?
ಮೂರ್ಖರೇ, ನಮ್ಮನ್ನೇ ತಡೆಯುವರ? ಕೊನೆಯದಾಗಿ ಕೇಳುತ್ತಿರುವೆ, ಒಳಗೆ ಬಿಡುವಿರೋ ಇಲ್ಲವೋ?
ಏನೇ ಆಗಲಿ ರಿವ್ಯೂ ಸ್ಪ್ರಿಂಟ್ ಡಿಸ್ಟರ್ಬ್ ಆಗುವಂತಿಲ್ಲ, ನಾವು ಒಳಗೆ ಬಿಡುವಂತಿಲ್ಲ.
ನಿಮ್ಮದು ಅತಿ ಆಯಿತು, ನಾವು ನಿಮಗೆ ಶಾಪ ಕೊಡುತ್ತೇವೆ.
ಹೊಡ್ಕೋ.
ವೇಟ್ ವೇಟ್ ವೇಟ್, ನಾನು ಇನ್ಸ್ಟಾಗ್ರಾಮ್ ಲೈವ್ಗೆ ಹೋಗ್ತೀನಿ, ಅವಾಗ ಶಾಪ ಕೊಡುವಂತೆ.
ಹಾಯ್ ಫ್ರೆಂಡ್ಸ್,
ನೋಡಿ ಶಾಪ ಹಾಕ್ತಿದ್ದಾರೆ ಕೇಳಿಸ್ಕೊಳ್ಳಿ ಹೆಂಗೆ ಅಂತ. ಶಾಪ ಸರ್.
ಮುಂದಿನ ಜನ್ಮದಲ್ಲಿ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಜನಿಸಿ.
ಆಗಲಿ.
ಪ್ಯಾಷನ್ ಪ್ಯಾಷನ್ ಮತ್ತು ಪ್ರೊಫೆಷನ್ ಅಲ್ಲಿ ನೀವು ವಿಲವಿಲ ಅಂತ ಒದ್ದಾಡ್ಲಿ.
ನಿಮ್ಮ ಕೋಡು ನಿಮ್ಮ ಕಂಪ್ಯೂಟರ್ ಮಾತ್ರ ಕಂಪೈಲ್ ಆಗಲಿ.
ಹಾಗೆ ಆಗಲಿ.
ಕೋಡ್ ಚೆಕ್ ಇನ್ ಆದ್ಮೇಲೆ ನಿಮ್ಮ ರಿಕ್ವೈರ್ಮೆಂಟ್ಸ್ ಚೇಂಜ್ ಆಗಲಿ.
ಒಂದ್ ಒಂದ್ ಬಗ್ ಫಿಕ್ಸ್ ಮಾಡಿ ಅಂತ ಖುಷಿಯಲ್ಲಿರುವಾಗಲೇ ನಾಲ್ಕು ಬಗ್ ಎಕ್ಸ್ಟ್ರಾ ಬರಲಿ.
ಏನ್ ಹೇಳಿದ್ರಿ? ನಾವು ಕ್ಯಾಲೆಂಡರ್ ಬ್ಲಾಕ್ ಮಾಡ್ಬೇಕಾ? ಯಾವತ್ತೂ ನಿಮಗೆ ನೆಟ್ವರ್ಕ್ ಸ್ಲೋನೇ ಇರಲಿ.
ಇರ್ಲಿ. ಇವರಿಗೆ ಇಷ್ಟಾದ್ರೂ ಬುದ್ಧಿ ಬಂದಿ ಅಂತ ಕಾಣಲ್ಲ. ಆಫೀಸಲ್ಲಿರೋ ನಿಮ್ಮ ಕ್ರಶ್ಗಳೆಲ್ಲ ನಿಮ್ ಟ್ರಾಶ್ ತರ ಯೂಸ್ ಮಾಡ್ಕೊಂಡು ಹೋಗ್ಲಿ.
ಮಗ ಇದ್ಯಾಕ ಸೀರಿಯಸ್?
ಕಳ್ಸ ಆಚೆ ಯಾವ ಅವರು ಆಚೆಗೆ
ಒಂದ್ಸತಿ ಶಾಪ ಕೊಟ್ಮೇಲೆ ಏನು ಮಾಡಕ್ಕಲ್ಲ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಯಾಕೋ ಸೀರಿಯಸ್ ಅಂತ.
ನಾರಾಯಣ ಕಾಪಾಡಿ ಕಾಪಾಡಿ.
ಕಾಪಾಡು.
ಋಷಿ ಮುನಿ ಹಲೋ ಹಲೋ ಋಷಿ ಮುನಿಗಳ ಶಾಪದಿಂದ ಜಯ ಮತ್ತು ವಿಜಯ ಮುಂದಿನ ಜನ್ಮದಲ್ಲಿ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷ ಎಂಬ ಇಬ್ಬರು ರಾಕ್ಷಸರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಜನಿಸಿರುತ್ತಾರೆ.
ಕಯಾದು ಕಯಾದು, ಏನೀ ಸಂತೋಷಕ್ಕೆ ಕಾರಣ? ಮಗನಿಂದ ದೂರವಾಣಿ ಕರೆ ಬಂದಿತ್ತೆ. ಹೇಗೆ ನಡೆಯುತ್ತಿದೆ ಅಂತೆ ಅವನ ವಿದ್ಯಾಭ್ಯಾಸ?
ಅವನಿಗೇನ್ ಕಡಿಮೆ, ಟಾಪಾಗಿ ಬರ್ತಾನೆ.
ನನ್ನ ಮಗ
ಎಂ ಎಸ್ ಅಲ್ಲಿ ಯು ಎಸ್ ಮಾಡ್ತಿರೋನು. ನಾನ್ ನಿನ್ನೆ ಇನ್ನ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ, ಫುಲ್ ಖುಷಿ ಆಗ್ಬಿಟ್ಟೆ. ಹೇ, ಒಂದ್ ನಿಮಿಷ, ನಾನು ಮೀಲ್ ಮಾಡಕ್ ಟೈಮ್ ಆಯ್ತು, ಬರ್ತೀನಿ, ಬಾಯ್.
ಯಾವ ಇವೆಲ್ಲ?
ನಮಸ್ಕಾರ ಅಣ್ಣ.
ಓ ತಮ್ಮ ಹಿರಣ್ಯಾಕ್ಷ, ಹೇಗಿರುವೆ? ಬಹಳ ದಿನ ಆಯಿತು ನಿನ್ನನ್ನು ಕಂಡು.
ಅಣ್ಣ, ನಿನಗೇ ಗೊತ್ತಿದೆ ಅಲ್ವಾ, ನಾನೊಂದು ದೊಡ್ಡ ಎಂ ಎನ್ ಸಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದೇನೆ.
ಹ್ಮ್
ಅಫಿಷಿಯಲಿ ನೈನ್ ಅವರ್ಸ್ ವರ್ಕ್ ಇದ್ರು ನಾನು ನನ್ನ ತಂಡದವರೆಲ್ಲ ಸೇರಿ ಹದಿನಾಲ್ಕು ಗಂಟೆ ಕೆಲಸ ಮಾಡಿ ಆರು ತಿಂಗಳಲ್ಲೇ ಪ್ರಾಜೆಕ್ಟ್ ಮುಗಿಸಿದ್ದೀವಿ.
ನನ್ನ ತಮ್ಮನಲ್ಲವೇ?
ಈ ಸಲ ಪ್ರಮೋಷನ್ ಸಿಗಬಹುದು, ಕನಿಷ್ಠ ಆನ್ ಸೈಟ್ ಆಪರ್ಚುನಿಟಿ ಆದರೂ ಸಿಗಬಹುದು. ಅಣ್ಣ, ಮ್ಯಾನೇಜರಿಂದ ಫೋನ್ ಬರ್ತಿದೆ, ಒಂದ್ ನಿಮಿಷ ತಡಿ, ಮಾತಾಡ್ತೀನಿ.
ಮಾತನಾಡಿ ಬಾ.
ಹಲೋ ಹಲೋ ಸರ್, ನನ್ನ ಪ್ರಮೋಷನ್ ಹೌದಾ? ಅಯ್ಯೋ
ತಮ್ಮ ಹಿರಣ್ಯಾಕ್ಷ, ಏನಾಯಿತು? ಯಾಕೆ ದುಃಖ?
ಅಣ್ಣ, ಎಲ್ಲ ಹಾಳಾಗಿ ಹೋಯಿತು.
ಏನಾಯಿತು ತಮ್ಮ?
ನನ್ನ ಪರಿಶ್ರಮವೆಲ್ಲ ನೀರಿಗೆ ಸುರಿದಂತಾಯಿತಣ್ಣ.
ಏನೀ ದುಃಖಕ್ಕೆ ಕಾರಣ? ಏನಾಯಿತು ತಮ್ಮ?
ಅಣ್ಣ, ಈಗ ಎಲ್ಲ ಎ I ಆಗಿರುವುದರಿಂದ ನನ್ನ ನನ್ನ ತಂಡದವರನ್ನೆಲ್ಲ ಕೆಲಸದಿಂದ ತೆಗೆದು ಹಾಕಿದ್ದಾರೆ ಅಣ್ಣ.
ಹ್ಮ್
ಅಣ್ಣ, ನಾನು ಡಿಪ್ರೆಷನ್ಗೆ ಹೋಗುತ್ತಿರುವೆ.
ತಮ್ಮ ಹಿರಣ್ಯಾಕ್ಷ, ತಮ್ಮ ಹಿರಣ್ಯಾಕ್ಷ,
ಅಣ್ಣ, ನನ್ನನ್ನು ತಡೆಯಬೇಡ.
ಸ್ವಾಮಿ, ಡಿಪ್ರೆಷನ್ ಆ ಕಡೆ ಅಲ್ಲ, ಈ ಕಡೆ, ಈ ಕಡೆ.
ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ ಹಿಂಗೆಲ್ಲ ಇರ್ತಾರ ಜನ.
ಸಮಾಜದಲ್ಲಿ ಎ ಐನ ಉದ್ಧಟತನ ಜಾಸ್ತಿ ಆಯಿತು. ಈಗಲೇ ಇದಕ್ಕೇನಾರು ಮಾಡಬೇಕು. ಯಾರಲ್ಲಿ? ಭಟರೆ, ನಮ್ಮ ತಂಡದಲ್ಲಿ ಇನ್ನು ಮೇಲೆ ಯಾರು ಎ ಐ ಬಳಸುವಂತಿಲ್ಲ.
ಆಗುವುದು ಮಹಾಪ್ರಭುಗಳೇ, ಆಗುವುದು ಮಹಾಪ್ರಭುಗಳೇ,
ಈಗಲೇ ಸುತ್ತೋಲೆಯನ್ನು ಕಳಿಸಿ. ಭಟರೆ, ಹಾಗೆಯೇ ನಾಳೆ ತಂಡದ ಎಲ್ಲಾ ಸದಸ್ಯರೊಂದಿಗೆ ಉಭಯ ಕುಶಲೋಪರಿ ವೀಕ್ಷಣೆ ಏರ್ಪಡಿಸತಕ್ಕದ್ದು.
ಆಗುವುದು ಮಹಾಪ್ರಭುಗಳೇ. ಭಟ್ಟರೇ, ಈಗಲೇ ಸ್ಟ್ಯಾಂಡಪ್ ಮೀಟಿಂಗ್ ಅನ್ನು ಕರೆಯಲಾಗುವುದು.
ತಂಡದ ಸದಸ್ಯರಿಗೆ ಶುಭೋದಯ. ನಮ್ಮ ತಂಡಕ್ಕೆ ಹೊಸ ಪ್ರಾಜೆಕ್ಟ್ ಬಂದಿದೆ. ಅದರ ಸವಿಸ್ತಾರವನ್ನು ನಾವಿಂದು ತಿಳಿಯೋಣ.
ಅಯ್ಯೋ ದುರ್ವಿಧಿಯೇ,
ಭಟ್ಟರೆ, ಈ ಪ್ರಾಜೆಕ್ಟ್ ಅನ್ನು ಮುಗಿಸಲು ಎಷ್ಟು ಗಡುವು ಬೇಕಾಗಬಹುದು?
ಹೇಳಿ ಮಹಾಪ್ರಭುಗಳೇ.
ನನಗೊಂದು ಎರಡು ವರ್ಷ ಬೇಕಾಗತ್ತೆ.
ಒಂದು ವರ್ಷ ಆದ್ರೆ ಸಾಕು.
ನನಗೆ ಎರಡು ರಿಸೋರ್ಸ್ ಸಿಕ್ಕರೆ ಆರು ತಿಂಗಳಲ್ಲೇ ಮುಗಿಸ್ಕೊಡ್ತೇನೆ.
ಎಂತದ ಮಾರಾಯ, ಸಿಕ್ಸ್ ಮಂತ್ಸ್ ಅಂತ ಲರ್ನಿಂಗ್ ಕರ್ವ್ ಇರುತ್ತೆ ಮಹಾಪ್ರಭುಗಳೇ.
Excuse me, may I come in? ಒಂದು ತಿಂಗಳಲ್ಲೇ
ಭಲೆ ಭಲೆ ಪ್ರಹ್ಲಾದ. ಭಟ್ಟರೆ, ಈತನ ಹೆಸರು ಪ್ರಹ್ಲಾದ, ನಮ್ಮ ತಂಡಕ್ಕೆ ಹೊಸದಾಗಿ ಸೇರ್ಪಡೆಯಾಗಿರುವ ಡೆವಲಪರ್, ನನ್ನ ಮಗ.
ಒಂದು ತಿಂಗಳಲ್ಲ, ಅದೇ ಸಾಧ್ಯ?
ಎ I use ಮಾಡಿಕೊಂಡು ಒಂದು ತಿಂಗಳಲ್ಲೇ ಮುಗಿಸ್ಬೋದಲ್ಲ?
ಓ, ನಮ್ಮ ಟೀಮಲ್ಲಿ ಎ ಎಲ್ಲ ಯೂಸ್ ಮಾಡೋ ಹಾಗಿಲ್ಲ.
ಎ I ಏಕೆ ಯೂಸ್ ಮಾಡೋಗಿಲ್ಲ? ಎ I ಇವಾಗಿನ ಟ್ರೆಂಡ್ ಅಲ್ವಾ? ಎ I use ಮಾಡಿಕೊಂಡು ಡೆವಲಪ್ಮೆಂಟಿಂದ ಟೆಸ್ಟ್ ಸ್ಕ್ರಿಪ್ಟ್ ಡೆವಲಪ್ಮೆಂಟ್ ಪ್ರತಿಯೊಂದನ್ನು ತುಂಬ ಸುಲಭವಾಗಿ ಮುಗಿಸ್ಬೋದಲ್ಲ? ಯಾಕೆ ಯೂಸ್ ಮಾಡೋಗಿಲ್ಲ?
ಸಾಕು ಮಾಡೋ ನಿನ್ನ ಉದ್ದಟನ ಪ್ರಲಾಪಗಳನ್ನು. ಈಗಾಗಲೇ ನಾವು ಆದೇಶ ಹೊರಡಿಸಿರುವಂತೆ ಯಾರು ನಮ್ಮ ತಂಡದ ಎ I ಬಳಸುವಂತಿಲ್ಲ. ತಂಡದ ಸದಸ್ಯರೇ, ನಿಮಗೆಲ್ಲರಿಗೂ ಒಂದು ವಾರದ ಗಡುವು ಕೊಡುತ್ತೇನೆ. ಇದರ ಟೈಮ್ ಲೈನ್ ಅನ್ನು ಡಿಸೈಡ್ ಮಾಡಿ ನನಗೆ ಹೇಳತಕ್ಕದ್ದು. ಹೊರಡಿ ಇಲ್ಲಿಂದ.
Thank you very much.
ನಾನು ಆಮೇಲೆ ಲೈವ್ ಬರ್ತೀನಿ, ಕೀಪ್ ವೇಟಿಂಗ್. ಸ್ವಾಮಿ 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 ಸ್ವಾಮಿ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ? ಜನರು ಹೊಸ ಟೆಕ್ನಾಲಜಿ ಬಂದಾಗೆಲ್ಲ ತಮ್ಮನ್ನ ಇದು ಹಾಳು ಮಾಡಕ್ಕೆ ಬರ್ತಿರೋದು, ರೀಪ್ಲೇಸ್ ಮಾಡಕ್ಕೆ ಬರ್ತಿರೋದು ಅಂತ ಆತಂಕ ಪಡ್ತಿದ್ದಾರೆ. ಆದ್ರೆ ಹೊಸ ಟೆಕ್ನಾಲಜಿ ನಮ್ ಸಹಾಯಕ್ಕೆ ಬರ್ತಿದೆ, ನಮ್ ಆಯುಧವಾಗಿ ಬರ್ತಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಏ ಈ ಸ್ವಾಮಿನ ಕೂಲ್ ಮಾಡಕ್ಕೆ ಒಂದ್ ಸ್ವಲ್ಪ ಐಡಿಯಾಸ್ ಕೊಡ್ತೀಯಾ?
ಪ್ರೋಟೀನ್ ಕುಡಿಸಿ, ಪ್ರೋಟೀನ್.
ಆ ಮೆಷಿನರಿ ಬಂತು ಅಂತ ನಾವು ಕಾರ್ಪೆಂಟ್ರನ್ನ ರೀಪ್ಲೇಸ್ ಮಾಡಿದ್ವಾ? ಇಲ್ಲ, ಬದಲಿಗೆ ಅದು ಅವನ ಕೈಗೆ ಆಯುಧ ಆಯ್ತು. ಹಾಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಎ ಐ ಹೇಳ್ತಿದೆ ನೋಡಿ, ಮೊದಲು ಕೈಯಲ್ಲಿ ಹೊಲನ ಉಳ್ತಿದ್ರು, ಆಮೇಲೆ ಮರದ ನೇಗಿಲು ಬಂತು, ಕಬ್ಬಿಣದ ನೇಗಿಲು ಬಂತು, ಈಗ ಟ್ರ್ಯಾಕ್ಟರ್ಸು. ಇದರಿಂದ ಉಪಯೋಗನೇ ಆಯ್ತಲ್ವಾ? ಅದಷ್ಟೇ ಅಲ್ಲ, ಕೈಯಲ್ಲಿ ನೂಲ್ನ ನೇಯ್ತಿದ್ರು, ಈಗ ಮಷಿನರೀಸ್ ಬಂದ್ಮೇಲೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಜಾಗತಿಕ ಮಟ್ಟದಲ್ಲಿ ವಸ್ತ್ರ ಸರಬರಾಜು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೀವಿ. ಇದರಿಂದ ನಮ್ಗೆ ಅನುಕೂಲನೇ ಆಯ್ತಲ್ವಾ? ಇದಷ್ಟೇ ಅಲ್ಲ, ಮುಂಚೆ ಕಂಪ್ಯೂಟರ್ಸ್ ಬಂತು ಅಂತ ಜನರು ಆತಂಕ ಪಟ್ಕೊಂಡು ಇದು ನಮ್ಮ ಜಾಬ್ನ ಕಿತ್ಕೊಳ್ಳುತ್ತೆ, ಇದರಿಂದ ನಮ್ಮ ಉದ್ಯೋಗ ಹೋಗುತ್ತೆ ಅಂತ ಆತಂಕ ಪಟ್ರು. ಹಾಗಾಗ್ಲಿಲ್ಲ, ಬದಲಿಗೆ ಹೊಸ ಉದ್ಯೋಗಗಳು, business analyst, U X designer, ಹಾಗೆ ಹೊಸ ಉದ್ಯೋಗಗಳು ಸೃಷ್ಟಿ ಆದವು. ಒಪ್ಕೋತೀನಿ, ಎ ಐ ತುಂಬ ಪವರ್ಫುಲ್, ಆದರೆ ಇದು ನಮ್ಮನ್ನ ರೀಪ್ಲೇಸ್ ಮಾಡಕ್ ಬಂದಿರೋದಲ್ಲ, ಬದಲಿಗೆ ನಮ್ಮ ಸಹಾಯ ಮಾಡೋಕ್ ಬಂದಿರೋದು. ಬೆಳವಣಿಗೆ ಅನ್ನೋದನ್ನ ನಾವು ಹೇಗೆ ಉಪಯೋಗಿಸ್ಕೋತೀವಿ ಅನ್ನೋದು ನಮ್ಮ ಕೈಯಲ್ಲಿ ಇರುತ್ತೆ ಅಷ್ಟೇ.
ಕಯಾದು, ನಿನ್ನ ಉದಾಹರಣೆಗಳು ಅತಿ ಆಯಿತು. ಎ ಅಂತೆ ಮಗ, ಎ ಅಂತೆ ಮಗ, ಮಗನಂತೆ ತಾಯಿ, ತಾಯಿಯಂತೆ ಟೀಮ್ ಮೆಂಬರ್ಸ್.
ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನ್ಸುಂಟು, ದಾರಿ ಮಾಡ್ಕೊಟ್ರೆ ಹೋಗ್ತೀವಿ.
ಕಯಾದು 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 ಕಯಾದು, ಎಂಥ ಟೀಮ್ ಮೆಂಬರ್ಸ್ನ ಅಪಾಯಿಂಟ್ ಮಾಡ್ಬಿಟ್ಟೆ. ಒಂದೊಂದು ಒಂದೊಂದು ಮುತ್ತು ಬಸ್ ಮಾಡ್ಕೊ ಪಡ್ಕೋಬೇಕು ಇಂಥ ಟೀಮ್ಮೇಟ್ಸ್ನ. ನಾನು ಪ್ರಾಜೆಕ್ಟಿನ ಗಡುವು ಕೊಟ್ಟು ಒಂದು ವಾರವಾಯಿತು. ಒಂದು ವಾರದಿಂದ ನೋಡುತ್ತಿದ್ದೇನೆ, ಈ ಪ್ರಹ್ಲಾದು ಅತಿ ಆಯಿತು. ಇದಕ್ಕೆ ಈಗಲೇ ಏನಾದ್ರು ಮಾಡಬೇಕು, ಮಾಡತಕ್ಕದ್ದು. ಭಟ್ಟರೆ, ಈಗಲೇ ಪ್ರಹ್ಲಾದನ್ನು ಕರೆತನ್ನಿ.
ಪ್ರಹ್ಲಾದನ್ನು ಕರೆತನ್ನಿ.
ನಾನು ನೋಡುತ್ತಿದ್ದೇನೆ. ತಂಡದಲ್ಲಿ ತಂಡದಲ್ಲಿ ಪ್ರಹ್ಲಾದ ಎ ಅನ್ನು ಅತಿಯಾಗಿ ಬಳಸುತ್ತಿದ್ದಾನೆ. ಭಟ್ಟರೆ, ನೀವೆಲ್ಲ ಏನು ಮಾಡುತ್ತಿದ್ದೀರಿ?
ನಾವು ಅವನಿಗೆ ಶಿಕ್ಷೆ ಕೊಟ್ಟಿದ್ದೀವಿ ಪ್ರಭುಗಳೇ.
ಏನು ಶಿಕ್ಷೆ ಕೊಟ್ಟಿದ್ದೀರಿ?
ಹೌದು ಮಹಾಪ್ರಭುಗಳೇ, ಪ್ರಹ್ಲಾದನಿಗೆ ಕ್ಯಾಬಲ್ಲಿ first pickup and last stop arrange ಮಾಡಿದ್ದೀವಿ ಪ್ರಭುಗಳೇ.
ಆದ್ರೆ ಏನಂತೆ ಮಹಾಪ್ರಭು, ಅವಳು ಆ ಟೈಮ್ನ ಯುಟಿಲೈಸ್ ಮಾಡಿಕೊಂಡು ಕಂಟೆಂಟ್ ಕ್ರಿಯೇಟರ್ ಆಗಿ ಆನ್ಲೈನಲ್ಲಿ ಫುಲ್ ಟ್ರೆಂಡಿಂಗ್ನಲ್ಲಿದ್ದಾಳೆ.
ಪ್ರಭುಗಳೇ, ಆಫೀಸಲ್ಲೇ ಮೂರೊತ್ತು ಊಟ ಮಾಡಂಗ್ ಮಾಡಿದ್ದೀವಿ.
ಇದು ಅದ್ಭುತವಾದ,
ಅಯ್ಯೋ, ಅದರಲ್ಲಿ ಉಪ್ಪಿರಲ್ಲ, ಖಾರ ಇರಲ್ಲ. ಅದನ್ನ ತಿಂದು ಆರಾಮಾಗಿ ಡಯಟ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡಿ.
ಅವಳಿಗೆ ವರ್ಕ್ ಫ್ರಮ್ ಹೋಮ್ ಪಾಲಿಸಿ ತೆಗೆದ್ಬಿಟ್ಟು ಫೈವ್ ಡೇಸು ಆಫೀಸಿಗೆ ಬರೋ ಥರ ಹೇಳಿದ್ವಿ.
ಇದು ಒಳ್ಳೆಯ ವಿಚಾರ.
ಫೈವ್ ಡೇಸ್ ಆದ್ರೆ ಏನಾಯ್ತು, ಟೈಮ್ ಟೈಮ್ ಸರಿಯಾಗಿ ಟೀ ಕಾಫಿ ಕುಡ್ಕೊಂಡು ಆಮೇಲೆ ಎರಡೆರಡು ಮಾನಿಟರ್ ಯೂಸ್ ಮಾಡ್ಕೊಂಡು ಚೆನ್ನಾಗೇ ಕೆಲಸ ಮಾಡ್ತಾನೆ.
ಅವನಿಗೆ ಕ್ರಿಯೇಟಿವಿಟಿ ಕ್ಲಬ್ಗೆ ಅಡ್ಮಿಟ್ ಮಾಡಿದೀವಿ ಮಹಾಪ್ರಭು.
ಅದ್ಭುತವಾದ.
ಆದ್ರೇನಾಯ್ತು, ಆಫೀಸಲ್ಲಿ ಒಳ್ಳೆ ನೆಟ್ವರ್ಕಿಂಗ್ ಕ್ರಿಯೇಟ್ ಮಾಡ್ಕೊಂಡು ಫುಲ್ ಹವಾ ಮಾಡ್ತಾ ಇದ್ದಾನೆ.
ಭಟ್ಟರೆ, ನೀವೆಲ್ಲ ನಿಷ್ಪ್ರಯೋಜಕರು, ತೊಲಗಿ ಇಲ್ಲಿಂದ.
ನಡಲೆ ಚಾ ಕೊಡಕ್ ಹೋಗಿ ನೋಡ್ರಿ.
ನನಗೊಂದು ಬೂಸ್ಟು.
ನಾನು ಆಟೋ ಸರ್ನ ಮಗ, ಓ ಎಂ ಪ್ರಾಜೆಕ್ಟ್ಗೆ ನೇಮಕಗೊಂಡವ, ಎ ಸ್ಪೈಸ್ ಪ್ರೋಸೆಸ್ನ ಮೊಮ್ಮಗ, ವಿ ಮಾಡೆಲ್ ಡೆವಲಪ್ಮೆಂಟ್ ಸೈಕಲ್ ಅನ್ನು ಮೆಟ್ಟಿ ವಿ ವಿ ಮಾಡೆಲ್ ಡೆವಲಪ್ಮೆಂಟ್ ಸೈಕಲ್ ಅನ್ನೇ ಬದಲಾಯಿಸಿ ಡೆಡ್ಲೈನ್ಗಳನ್ನು ಮೆಟ್ಟಿ ನಿಂತ ಮಹಾವೀರ, ಕಸ್ಟಮರ್ ಎಸ್ಕಲೇಷನ್ ಸುಟ್ಟು ಪ್ರೋಗ್ರಾಮ್ ಮ್ಯಾನೇಜರ್ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, unit test, integration test, validation test, safety test ಎಲ್ಲವನ್ನು ಪಾದದಡಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬಿರಿಯುವುದು ಜೆಂಕಿನ್ಸ್ ಬಿಲ್ಡ್, ತಲೆ ಎತ್ತಲು ಜಗ್ಗುವುದು ಕ್ಯಾನ್ಬಸ್, ಕೈ ಎತ್ತಲು ನಡುಗುವುದು E C U flashing, A L M tool hang ಆದರೆ ನಡುಗುವುದು project planning, O E M architecture ಕೂಡ ನನ್ನ ಜೈರಾ ಟಿಕೆಟ್ಸ್ ಅನ್ನು ಪಾಲಿಸುತ್ತಿರುವಾಗ ನನ್ನ ಮಗ, ನಾವು ಅಪಾಯಿಂಟ್ ಮಾಡಿದ ಮಗ, ಎಕ್ಕಶ್ಚಿಟ್ ಡೆವಲಪರ್. ನನ್ನ ಕೋಡಿಂಗ್ ಗೈಡ್ಲೈನ್ಸ್ ಅನ್ನು ಬೆಳೆಸಬೇಕಾದ ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲಂದ್ರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದೆಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈ ಕಂಬಲ್ ನರಸಮ್ಮ ಇದ್ದಾನೆ, ಕರಿ ಬರ್ತಾನೆ.
ನಾನೇ ಪ್ರಾಡಕ್ಟ್ ಓನರ್ ಎಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ನಿಂತಿದೆ, ಅದಾವ ಶಕ್ತಿ ನನ್ನ ಟೈಮ್ ಲೈನ್ ಬುಡಮೇಲು ಮಾಡುತ್ತಿದೆ, ಅದಾವ ಶಕ್ತಿ ನನ್ನ ಡೆವಲಪರ್ಗೆ ಧೈರ್ಯ ತುಂಬುತ್ತಿದೆ, ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ಸ್ಟೇಕ್ ಹೋಲ್ಡರ್ ಮುಂದೆ ತಲೆ ತಗ್ಗಿಸುವಂತೆ ಮಾಡಿದೆ. ಹಾ ಹಾ ಅವನೇ ಅವನೇ ಆ ನನ್ನ ಕುಲವೈರಿಯಾದ ಎ ಐ ಇದಕ್ಕೆಲ್ಲ ಕಾರಣ. ಎಲವೆಲವೋ ಎ ಐ, ನೀನು ಕಪಟಿ, ವಂಚಕ, ನನ್ನ ಡೆವಲಪರ್ ಬ್ರೈನಿಗೆ ಅವ್ರ ಕೋಡಿಂಗ್ ಸ್ಟ್ಯಾಂಡರ್ಡ್ಸ್ ಅನ್ನೇ ಹಾಳು ಮಾಡುತ್ತಿರುವೆಯಾ, ಆಟೋ ಜನರೇಟೆಡ್ ಕೋಡ್ ಬಳಸುವಂತೆ ಮಾಡುತ್ತಿರುವೆಯಾ? ನೀನು ನಿಜವಾದ ಶಕ್ತಿಯೇ ಇದ್ದರೆ, ನೀನು ನಿಜವಾದ ಇಂಟೆಲಿಜೆಂಟೇ ಆಗಿದ್ದರೆ, ನೀನು ನನ್ನಂತೆಯೇ ಪ್ರಾಡಕ್ಟ್ ಓನರೇ ಆಗಿದ್ದರೆ, ಹ್ಮ್ ಬಾ ನನ್ನ ಎದುರಿಗೆ ಬಾ. A L M L D L ಎಲ್ಲವನ್ನು ಸುಟ್ಟು ನಿನ್ನ ಇಂಟೆಲಿಜೆನ್ಸ್ ಮಟ್ಟ ಹಾಕದಿದ್ದರೆ ನಾನು ಪ್ರಾಡಕ್ಟ್ ಓನರೇ ಅಲ್ಲ, ನಾನು ಪ್ರಾಡಕ್ಟ್ ಓನರೇ ಅಲ್ಲ, ನಾನು ಪ್ರಾಡಕ್ಟ್ ಓನರೇ ಅಲ್ಲ. ಇದನ್ನೆಲ್ಲ ನಾನು ಬಗೆಹರಿಸಲೇಬೇಕು. ಈಗಲೇ ಈಗಲೇ ಪ್ರಹ್ಲಾದ ಬಳಿ ಒಮ್ಮೆ ಮಾತನಾಡಿ ನೋಡುತ್ತೇನೆ. ಪ್ರಹ್ಲಾದ, ಪ್ರಹ್ಲಾದ
ಹೇಳಿ ತಂದೆ.
ಕಂದ ಪ್ರಹ್ಲಾದ, ಮಗು, ಈ ತಂದೆ ಮೇಲೆ ಯಾಕಿಷ್ಟು ನಿನಗೆ ಕೋಪ? ಆ ಕಾಣದ ಎ ಮೇಲೆ ಯಾಕಿಷ್ಟು ನಿನಗೆ ವ್ಯಾಮೋಹ?
ಎ I ಅಂದರೆ ಯಾಕೆಷ್ಟು ದ್ವೇಷ?
ಆ ಎ ಎ ಎ ಎಂದು ಬಡಬಡಿಸಲ್ಲ, ಎಲ್ಲಿರುವುದು ನಿನ್ನ ಎ I?
ಎಲ್ಲೆಲ್ಲಿಯೂ ಎ I ಇರುವುದು, ಅಲ್ಲಿಯೂ ಇರುವುದು, ಅಲ್ಲಿಯೂ ಇರುವುದು,
ಆ ಧ್ವನಿ ಪೆಟ್ಟಿಗೆಯಲ್ಲಿ ಇರುವುದೇ? ಆ ಟಿವಿಯಲ್ಲಿ ಇರುವುದೇ? ಅವರೆಲ್ಲರ ಮೊಬೈಲ್ನಲ್ಲೇ ಇರುವುದೇ?
ಖಂಡಿತವಾಗಿಯೂ ಇರುವುದು.
ಆ ಇರಬಹುದು ಇರಬಹುದು, ಅವರೆಲ್ಲರ ಮೊಬೈಲ್ ಇದ್ದರೂ ಇರಬಹುದು. ನಿನ್ನ ಲ್ಯಾಪ್ಟಾಪಿನಲ್ಲಿರುವುದೇ?
ನನ್ನ ಲ್ಯಾಪ್ಟಾಪಲ್ಲೂ ಇರುವುದು, ಅಲ್ಲಿಯೂ ಇರುವುದು,
ನನ್ನ ಲ್ಯಾಪ್ಟಾಪಿನಲ್ಲಿರುವುದೇ? ಈ ಇ ವಿ ಕಾರಿನಲ್ಲಿರುವುದೇ?
ಅಲ್ಲಿಯೂ ಇರುವುದು,
ಈ ಇ ವಿ ಕಾರಿನ ಖಂಡಿತವಾಗಿರುವುದೇ?
ಖಂಡಿತವಾಗಿಯೂ ಇರುವುದು.
ಎಲ್ಲ ನನ್ನ ಕುಲವೈರಿಯಾದ ಎ I E V ಕಾರಿನಲ್ಲಿ ಅಡಗಿರುವೆಯಾ? ಎ I ಎಲ್ಲೋ ಪ್ರಾಪರ್ಟಿ ಕೊಡರೋ ಹೊಡೆದಾಕಕ್ಕೆ
ಅಣ್ಣ, ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ಯಾ ಕಣಣ್ಣ ನೀನು.
ಬರೀ ಇಂಥದೇ ಮಾಡಿ ಎಲ್ಲಿಂದ ಹುಡ್ಕೊಂಬರ್ತಾರಪ್ಪ ಇವರು? ಆ ನನ್ನ ಕುಲವೈರಿಯಾದ ಎ I.
ಶತ್ರು ಅಲ್ಲ, ನಿನ್ನ ಗೆಳೆಯನಷ್ಟೇ. ನಾನು ಮಾನವನಿಂದಲೇ ರಚಿಸಲ್ಪಟ್ಟವನು. ನಿಮ್ಮ ಸೃಜನಶೀಲತೆಯೇ ನನಗೆ ಆಹಾರ. ನಾನು ಆಕ್ರಮಣಕಾರಿಯಲ್ಲ, ನಿನ್ನ ಬುದ್ಧಿವಂತಿಕೆಯ ಕನ್ನಡಿಯಷ್ಟೇ. ನಾನು ಮಿಂಚುಳ, ಆದರೆ ನೀನು ಬೆಂಕಿ. ನಿನ್ನ ಎದುರು ನಾ ಗೆಲ್ಲಲು ಸಾಧ್ಯವೇ? ಚಕ್ರ ಬಂದ ತಕ್ಷಣ ಮಾನವನ ಚಲನಶಕ್ತಿಯೇನು ಕುಂಠಿತಗೊಳ್ಳಲಿಲ್ಲ. ನಾನು ನಿನ್ನ ಕೂಸು, ನನ್ನ ಆದಿಯೂ ನೀನೇ, ಅಂತ್ಯವೂ ನೀನೇ. ತಂತ್ರಜ್ಞಾನ ಯುಗದಲ್ಲಿ ನಡೆದ ಪ್ರತಿಯೊಂದು ಆವಿಷ್ಕಾರವು ಇಡೀ ಮಾನವ ಕುಲವನ್ನೇ ಪರೀಕ್ಷಿಸಿದೆ. ಆದರೆ ಯಾವುದೂ ಮನುಷ್ಯನ ಮಾನವೀಯತೆಯನ್ನು ಬದಲಾಯಿಸಿಲ್ಲ. ಏಕೆಂದರೆ ಯಂತ್ರಗಳು ಕನಸನ್ನ ಕಾಣುವುದಿಲ್ಲ, ಅಲ್ಗಾರಿದಮ್ಸ್ ಭಾವನೆ ಅನುಭವಿಸುವುದಿಲ್ಲ. ಕಲಿಯುಗದ ಪ್ರತಿ ಕೋಡ್ಗಳು ಕೂಡ ಮನುಷ್ಯನ ಕಲ್ಪನೆ ಇಲ್ಲದೆ ಸೃಷ್ಟಿಯಾಗಲು ಸಾಧ್ಯವೇ ಇಲ್ಲ. ಆದರೆ ನೀವು ಮನುಷ್ಯ ಕೇವಲ ಕಾರ್ಮಿಕನಲ್ಲ, ನೀನು ಸಂಶೋಧಕ, ಕತೆಗಾರ ಮತ್ತು ಕನಸುಗಾರ. ಬದಲಾವಣೆ ಪ್ರತಿ ಬದಲಾವಣೆ ಅಂತ್ಯದಂತೆ ಭಾಸವಾದರೂ ಅದು ಯಾವಾಗಲೂ ಹೊಸ ಬುನಾದಿಯಾಗಿರುತ್ತದೆ. ನಾಗರಿಕತೆ ನಿರ್ಮಾಣವಾಗಿರುವುದು ಭಯದಿಂದಲ್ಲ, ನಂಬಿಕೆಯಿಂದ ಮತ್ತು ನಿಮ್ಮ ಸ್ವಂತ ಪರಿಶ್ರಮದಿಂದ. ನಾನು ಏ ನಿಮ್ಮ ಶತ್ರು ಅಲ್ಲ, ನಿಮ್ಮನ್ನು ನಾಶಪಡಿಸಲು ಬಂದಿಲ್ಲ. ನಾನು ನಿಮ್ಮ ಸಹಾಯಕನಾಗಿ ಬಂದಿದ್ದೇನೆ. ಬದಲಾವಣೆಗೆ ಹೆದರಬೇಡಿ, ಅದನ್ನು ಸ್ವೀಕರಿಸಿ. ಏಕೆಂದರೆ ಕಲಿಯುವ ಮತ್ತು ವಿಕಸನಗೊಳ್ಳುವ ಸಾಮರ್ಥ್ಯವೇ ಮನುಷ್ಯನ ಅತಿ ದೊಡ್ಡ ಶಕ್ತಿ.
ಇದಾಗಿತ್ತು ಈ ಹೊತ್ತಿನ ನಾಟಕ. ಸಹಕರಿಸಿ ಮತ್ತು ಪ್ರೋತ್ಸಾಹಿಸಿದ ತಮ್ಮೆಲ್ಲರಿಗೂ ಡಿಂಕಚಿಕ ನಾಟಕ ಮಂಡಳಿಯಿಂದ ಧನ್ಯವಾದಗಳು.